ನಮಸ್ಕಾರಗಳು, ನಾನು ಜ್ಯೋತಿ ಭಟ್. Jyothi Bhat's Prapancha ಕ್ಕೆ ಸ್ವಾಗತ. ಸಾಂಪ್ರದಾಯಿಕ ತಿಂಡಿ ಅಕ್ಕಿ ಸುರುಳಿ. ಇದು ನಿಮಗೆ ಮಾಡಿ ತಿಂದು ಗೊತ್ತಾ? ಅತ್ಯಂತ ಆರೋಗ್ಯಕರ, ಬೆಳಗಿನ ಉಪಹಾರಕ್ಕೆ ಹೇಳಿ ಮಾಡಿಸಿರುವಂತಹ ಅಕ್ಕಿ ಸುರುಳಿ. ಇದಕ್ಕಾಗಿ ಕುಚ್ಚಿಲಕ್ಕಿ ಒಂದೂವರೆ ಕಪ್ಪು, ಒಂದೂವರೆ ಕಪ್ಪು ಬೆಳ್ತಿಗೆ ಅಕ್ಕಿ ಒಂದೂವರೆ ಕಪ್ಪು, ಒಟ್ಟು ಮೂರು ಕಪ್ ಅಕ್ಕಿಯನ್ನು ಐದು ಗಂಟೆ ನೆನೆಸಿ ಚೆನ್ನಾಗಿ ನೆನೆಸಿಡಿ. ನಂತರ ಚೆನ್ನಾಗಿ ತೊಳೆದು ಮಿಕ್ಸಿ ಜಾರಿಗೆ ಹಾಕಿಕೊಳ್ಳಿ. ಅದಕ್ಕೆ ಒಂದು ಕಪ್ ಆಗುವಷ್ಟು ತುರಿದ ತೆಂಗಿನಕಾಯಿ ತುರಿಯನ್ನು ಕೂಡ ಹಾಕಿಕೊಳ್ಳಿ. ಇಷ್ಟೇ ಸಾಮಗ್ರಿಗಳು ಇದಕ್ಕೆ. ಈಗ ಇದಕ್ಕೆ ಉಪ್ಪು ಸೇರಿಸಿಕೊಂಡು ಸ್ವಲ್ಪವೇ ನೀರು ಹಾಕಿ ಚೆನ್ನಾಗಿ ನುಣ್ಣಗೆ ರುಬ್ಬಿಕೊಳ್ಳಿ. ಹೆಚ್ಚು ನೀರಾಗಬಾರದು. ಈ ರೀತಿ ದಪ್ಪ ಇರಲಿ, ಇಷ್ಟು ನುಣ್ಣಗೆ ಆಗಲಿ. ಈಗ ಹಿಟ್ಟು ರೆಡಿಯಾಯಿತು ನೋಡಿ, ಸರಿಯಾಗಿ ನೋಡಿಕೊಳ್ಳಿ. ಈ ಹದದ ಹಿಟ್ಟನ್ನು ಒಂದು ಪಾತ್ರೆಗೆ ಹಾಕಿಕೊಳ್ಳಿ. ಈಗ ಈ ಹಿಟ್ಟಿಗೆ ಎರಡು ಚಮಚ ತೆಂಗಿನೆಣ್ಣೆ ಹಾಕಿಕೊಳ್ಳಿ. ಹಿಟ್ಟು ರೆಡಿಯಾಯಿತು. ಒಳ್ಳೆ ಫ್ರೆಶ್ ಬಾಳೆ ಎಲೆಯನ್ನು ಸ್ವಲ್ಪ ಹೀಗೆ ಗ್ಯಾಸಿಗೆ ಹಿಡಿದು ಅದನ್ನು ಸ್ವಲ್ಪ ಬಾಡಿಸಿಕೊಳ್ಳಿ. ಇದು ಬಾಳೆಲೆ ಫ್ರೆಶ್ ಆಗಿದ್ದಷ್ಟು ರುಚಿ ಹೆಚ್ಚು, ಬಾಳೆಲೆಯ ಪರಿಮಳ ಒಳ್ಳೆ ಬರಬೇಕು. ಇದನ್ನು ಎರಡೂ ಬದಿಯಲ್ಲಿ ಚೆನ್ನಾಗಿ ಒರೆಸಿ ಕ್ಲೀನ್ ಮಾಡಿಕೊಳ್ಳಿ. ನೋಡಿ, ಈ ಥರ ಹಿಂದೆ ಮುಂದೆ ಎರಡು ಕಡೆಯಲ್ಲಿಯೂ ತಿರುಗಿಸಿ ಚೆನ್ನಾಗಿ ಒರೆಸಿಕೊಳ್ಳಿ. ಈಗ ಸ್ವಲ್ಪ ಸ್ವಲ್ಪವೇ ಹಿಟ್ಟನ್ನು ಹಾಕಿ ಅದನ್ನು ಈ ಥರ ಕೈಯಿಂದ ಚೆನ್ನಾಗಿ ಹರಡಿಸಿಕೊಳ್ಳಿ. ಇದು ಫುಲ್ ಬಾಳೆಲೆಗೆ ಹರಡಿ ಇರಲಿ, ತೆಳ್ಳಗಿರಲಿ. ಅದನ್ನು ಈ ಥರ ಚಾಪೆ ಮಡಿಸಿದ ಹಾಗೆ ಮಡಿಸಿ ಒಂದೊಂದಾಗಿ ಉಗಿ ಪಾತ್ರೆಯಲ್ಲಿ ಇಡಿ. ನೋಡಿ, ಇದನ್ನು ನಮ್ಮ ತುಳುವಿನಲ್ಲಿ ಪಜೆ ಮಡಿಕೆ ಅಂತಲೂ ಹೇಳುತ್ತಾರೆ. ದಕ್ಷಿಣ ಕನ್ನಡದ ವಿಶೇಷ ತಿಂಡಿ, ಬಾಳೆ ಎಲೆಯ ಪರಿಮಳದಿಂದ ಕೂಡಿದಂತಹ ಅಕ್ಕಿ ತಿಂಡಿ ಇದು. ಇದನ್ನೆಲ್ಲ ಈಗ ಉಗಿ ಪಾತ್ರೆಯಲ್ಲಿ ಇಟ್ಟು ಅರ್ಧ ಗಂಟೆ ಚೆನ್ನಾಗಿ ಮುಚ್ಚಿ ಬೇಯಿಸಿ. ಇದಕ್ಕೆ ಜೊತೆಯಾಗಿ ಇವತ್ತು ಖಾರವಾದ ರುಚಿಯಾದ ಚಟ್ನಿ ಮಾಡಿದ್ದೇವೆ. ಇದನ್ನು ನೀವು ಉಪ್ಪು ಕರಿ ಮಾಡಬಹುದು ಅಥವಾ ಗಸಿ ಕೂಡ ತಯಾರಿಸಬಹುದು. ಅದನ್ನು ಇನ್ನೊಂದು ವಿಡಿಯೋದಲ್ಲಿ ಮಾಡಿದ್ದೇನೆ, ಅದರ ಲಿಂಕ್ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೇನೆ.
ನೋಡಿ, ಈಗ ತಯಾರಾದ ಅಕ್ಕಿ ಸುರುಳಿ ಅಥವಾ ಪಜೆ ಮಡಿಕೆ Dakshina Kannada special ಈಗ ತಯಾರಾಯಿತು ಬಿಸಿ ಬಿಸಿಯಾಗಿ. ಇದನ್ನು ನೋಡಿ, ಓಪನ್ ಮಾಡುವ ಚಂದ ನೋಡಿ. ಇದು ನಾವು ಎದುರಿನ ಬದಿಯಲ್ಲಿ ಹಾಕಿದರೂ ಅದು ಹಿಂಬದಿಗೆ ಹಿಡಿದುಕೊಳ್ಳುತ್ತದೆ. ಅದನ್ನು ಈ ಥರ ಬಿಡಿಸಿಕೊಂಡರೆ ಇದನ್ನು ತಿನ್ನಲು ರೆಡಿಯಾಯಿತು. ಇದು ನೋಡಿ, ಚಾಪೆ ಬಿಡಿಸಿದಂತೆ ಇರುವ ಕಾರಣ ಇದಕ್ಕೆ ಪಜೆ ಮಡಿಕೆ ಎಂದು ಹೆಸರು. ಇದಕ್ಕೆ ತೆಂಗಿನೆಣ್ಣೆ ಮೇಲಿನಿಂದ ಹಾಕಿಕೊಂಡು ತಿಂದರೆ ಆಹಾ, ಆ ಫ್ರೆಶ್ ಬಾಳೆಲೆಯ ಪರಿಮಳದ ಜೊತೆ ಅಕ್ಕಿಯ ಒಂದು ರುಚಿ ಸೇರಿ ಬಹಳ ರುಚಿಯಾಗಿರುತ್ತದೆ. ಇದನ್ನು ನಾನು ಇವತ್ತು ಈರುಳ್ಳಿ ಚಟ್ನಿಯೊಂದಿಗೆ ಮಾಡಿದ್ದೇನೆ. ನೀವೊಮ್ಮೆ ಇದನ್ನು ಟ್ರೈ ಮಾಡಿ ಹೇಗಿತ್ತು ಕೇಳೋಣ.
ಹೆಂಗಿದ್ದು?
ಸೂಪರ್.
ನೋಡಿದ್ದಕ್ಕಾಗಿ ಧನ್ಯವಾದಗಳು. Thank you.